ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಡೀ ಭೂಮಂಡಲಕ್ಕೆ ರಾಜನಾಗಿ ಸ್ವಾಮಿಯಾಗಿ ಎಲ್ಲವನ್ನ ಪೋಷಣೆ ಮಾಡ್ತಕ್ಕಂಥವನು. ನಾರಸಿಂಹ ವಪುಹು, ಮನುಷ್ಯ ಮತ್ತು ಸಿಂಹದ ಅವಯವಗಳಾದ ಶರೀರವನ್ನ ಹೊಂದಿರ್ತಕ್ಕಂಥವನು. ನಾರಸಿಂಹ ರೂಪದಲ್ಲಿ ಬಂದು ಕೆಟ್ಟದ್ದನ್ನ ಧ್ವಂಸ ಮಾಡಿ ಶಿಷ್ಟರನ್ನ ಕಾಪಾಡಿರ್ತಕ್ಕಂಥ, ತನ್ನ ಭಕ್ತರಿಗೆ ಯೋಗಕ್ಷೇಮವನ್ನ ನೋಡ್ಕೊಂಡು ಒಳ್ಳೆಯ ಅಂಶವನ್ನ ಸಾರಿರ್ತಕ್ಕಂಥವನು. ಎಲ್ಲೆಲ್ಲಿ ಅಧರ್ಮ ಇರುತ್ತೋ ಅಥವಾ ಎಲ್ಲೆಲ್ಲಿ ಅನ್ಯಾಯ ನಡೆಯುತ್ತೋ, ಎಲ್ಲಿ ತನ್ನ ಭಕ್ತರಿಗೆ ಹಿಂಸೆ ಕೊಡ್ತಾರೋ ಅಂತವರನ್ನ ನಾಶ ಮಾಡ್ತೀನಿ ಅಂತ ಬೇರೆ ಬೇರೆ ರೂಪದಲ್ಲಿ ಬಂದು ಅವತಾರವನ್ನ ತೆಗೆದು ಅಂತಹ ರಾಕ್ಷಸನ್ನ ಸಂಹಾರ ಮಾಡಿ ಭಕ್ತರನ್ನ ಕಾಪಾಡಿರ್ತಕ್ಕಂಥದ್ದು. ಹಾಗಾಗಿ ನಾವು ಸಹ ಎಂಥದ್ದೇ ಸಂದರ್ಭ ಬಂದಾಗ್ಲೂ ಸಾಕ್ಷಾತ್ ನರಸಿಂಹ ಅವತಾರ ಯಾವುದಕ್ಕೋಸ್ಕರ ಬಂದ, ಪ್ರಹ್ಲಾದ ಮಹಾರಾಜ ಯಾವ ರೀತಿ ತನ್ನನ್ನ ಭಕ್ತಿಯನ್ನ ಮೆರೆದ ಅನ್ನೋದು ನಾವು ನೋಡ್ಬೇಕಾಗುತ್ತೆ. ಅಂತಹ ಭಕ್ತಿಯಿಂದ ಪ್ರತಿ ಕ್ಷಣವೂ ಅಷ್ಟು ನಿರ್ಮಲವಾಗಿರ್ಬೇಕು. ಆನೆಯಿಂದ ತುಳಿಸಿದ್ರು, ಮೇಲಿಂದ ಬೀಳಿಸಿದ್ರು, ಹಾವಿನಿಂದ ಕಚ್ಚಿಸಿದ್ರು, ವಿಷವನ್ನ ಕೊಟ್ರು, ಬೆಂಕಿಯಲ್ಲಿ ಹಾಕಿದ್ರು, ಆ ನಿಷ್ಠೆ ಅನ್ನೋದು, ಆ ಭಕ್ತಿ ಅನ್ನೋದು ಕಡಿಮೆ ಆಗೋದಿಲ್ಲ ಅಲ್ವಾ? ಅಯ್ಯೋ ದೇವ್ರೇ, ನನ್ಗೆ ಯಾಕೆ ನಿನ್ನ ಇಷ್ಟೊಂದು ನಿನ್ನ ಪೂಜೆ ಮಾಡ್ತೀನಿ, ನನ್ಗೆ ಯಾಕೆ ಈ ತರ ಕಷ್ಟ ಕೊಡ್ತಿದ್ದ ಅಂತೆಲ್ಲ ಕೇಳೋದೇ ಇಲ್ಲ. ಅಲ್ಲೂ ನಾಮಸ್ಮರಣೆ ಮಾಡ್ತಾ ಇರ್ತಾನೆ, ಅಲ್ಲೂ ಅತೀವ ಭಕ್ತಿ, ಅತೀವ ನಂಬಿಕೆ. ಅಂತಹ ನಂಬಿಕೆ ಭಕ್ತಿ ನಮ್ಮಲ್ಲಿ ಯಾವಾಗ ಬರುತ್ತೆ? ಅವಾಗ ಪರಮಾತ್ಮ ನಮ್ಮನ್ನು ಕಾಪಾಡ್ತಾ ಇರ್ತಾನೆ. ನಾವು ಆ ರೀತಿ ಒಂದು ಹಿಂಸೆ, ಸುಮ್ನೆ ಏನೋ ಒಂದು ಕಿಚನ್ ಅಲ್ಲಿ ಒಂದು ಬೊಬ್ಬೆ ಬಂತು ಅಂತಂದ್ರು, ಸುಮ್ನೆ ಯಾರೋ ಒಂದು ಮಾತಂದ್ರೆ ನಿಂದಿಸಿದ್ರೆ ಅಂತಂದ್ರೆ ತಕ್ಷಣ ದೇವ್ರೇ ನಾನು ಇಷ್ಟೊಂದು ಪೂಜೆ ಮಾಡ್ತೀನಿ, ಅವ್ರ್ಯಾಗ ನನ್ಗೆ ಇಷ್ಟೊಂದು ಕಷ್ಟ ಕೊಡ್ತಾರೆ, ಇಷ್ಟೊಂದು ಮಾತಾಡ್ತಾರೆ, ಇಷ್ಟೊಂದು ಹಿಂಸೆ ಕೊಡ್ತಾರೆ, ಇಷ್ಟೊಂದು ಬೈತಾರೆ, ನಿಂಗ್ ಕಣ್ಣಿಲ್ವಾ ಅಂತ ಅಂದ್ಬಿಡ್ತೀವಿ, ನಿಂಗ್ ಕೇಳಿಸ್ಕೊಂತ ಇಲ್ವಾ, ಅವ್ರು ಪನಿಷ್ ಮಾಡು ಅಂತ ಅಂದ್ಬಿಡ್ತೀವಿ. ಪ್ರಹ್ಲಾದ ಎಲ್ಲೋ ಆ ರೀತಿ ಯೋಚನೆನೂ ಮಾಡ್ಲಿಲ್ಲ, ಅವ್ರು ಬರ್ಲೂ ಇಲ್ಲ, ಆ ರೀತಿ ಕೇಳೋದು ಇಲ್ಲ. ಬೀಳಿಸ್ತೀರಾ, ಸಂತೋಷವಾಗಿ ಬೀಳಿಸಿ ಮೇಲಿಂದ ನನ್ನನ್ನ ಅಂತ ಹೇಳಿ ಒಪ್ಕೊಳ್ತಾರೆ. ಒಂದು ಮಾತಾಡೋದಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ ಪೂರ್ಣ ಲೀನ ಆಗ್ಬಿಟ್ಟಿರ್ತಾರೆ. ನಾನ್ ದೇವರನ್ನ ನಂಬಿದ್ದೀನಿ ಅಂದ್ರೆ ದೇವರು ಪರಮಾತ್ಮ ಯಾವ ರೂಪದಲ್ಲಾದ್ರೂ ಬರ್ಬೋದು, ಆದ್ರೆ ಬರ್ಬೇಕು ಅಂತಾನು ಆಸೆ ಪಡೋದಿಲ್ಲ. ನಾನ್ ಒಂದ್ಸಲ ನಂಬಿದ್ದೀನಿ ಅಂತಂದ್ಮೇಲೆ ಭಗವಂತ ಇದ್ದೇ ಇರ್ತಾನೆ ಅಲ್ಲಿ, ಇನ್ನು ಬರೋದು ಅವ್ ಮಾತೇ ಬರೋದಿಲ್ಲ ಅಲ್ಲಿ. ಪರಮಾತ್ಮ ಇದ್ದಾನೆ ಅಂತ ನಂಬದ್ಮೇಲೆ ಅವನ್ ಎಲ್ಲಿಂದ ಬರ್ಬೇಕು? ನಮ್ಮಲ್ಲೇ ಇರ್ಬೇಕಾದ್ರೆ. ಅಂತಹ ಅತೀವವಾದ ಭಕ್ತಿ, ನಿಷ್ಠೆ, ಪ್ರೇಮ ಭಗವಂತನಲ್ಲಿ ನಾವಿದ್ದಾಗ, ಅದು ನಾವಿಷ್ಟಪಟ್ಟು ಆ ರೀತಿ ವರ್ತಿಸಿದಾಗ, ಆ ರೀತಿ ನಮ್ಮ ಮನಸ್ಸು ತುಂಬಾ ತುಂಬಿಕೊಂಡಾಗ ಅವನು ಅಲ್ಲೇ ಇರ್ಬೇಕಾದ್ರೆ ಇನ್ನೆಲ್ಲಿಂದನೂ ಬರ್ಬೇಕಾಗಿಲ್ಲ. ಅದಕ್ಕೆ ಪ್ರಹ್ಲಾದನಿಗೆ ಏನೂ ಆಗೋದೇ ಇಲ್ಲ, ಏನೂ ತೊಂದರೆ ಆಗೋದೇ ಇಲ್ಲ. ಸುಸೂತ್ರವಾಗಿ ಎಲ್ಲೇ ಆದ್ರೂ ಅದು ಸೋಲುಂಟಾಗುತ್ತೆ ಅವ್ರಿಗೆ, ಆದ್ರೆ ಪ್ರಹ್ಲಾದ ಹಾಗೆ ಇರ್ತಾರೆ. ನಾವು ಹಾಗೆ ಎಂತಹ ಸಂದರ್ಭದಲ್ಲೂ ಸಹ ಭಗವಂತನನ್ನ ನಂಬಿದೀವಿ ಅಂದ್ರೆ ಅದು ಒಳ್ಳೇದೇ ಆಗುತ್ತೆ, ಇನ್ನೊಂದು ಸಂಶಯ ಇರಬಾರ್ದು. ನಾವ್ ಏನೇನ್ ಮಾಡ್ತಾ ಇರ್ಬೇಕು, ಕರ್ತವ್ಯಗಳನ್ನ ಮಾಡ್ತಾ ಹೋಗ್ಬೇಕು, ಅನನ್ಯವಾದ ನಂಬಿಕೆ ಇಟ್ಕೊಳ್ಬೇಕು ನಾವು. ಮನಸ್ಸಲ್ಲೇ ಆಗ್ಲಿ, ಮಾತಿನಲ್ಲೇ ಆಗ್ಲಿ, ಕೃತಿಯಲ್ಲೇ ಆಗ್ಲಿ, ಆಲೋಚನೆಯಲ್ಲಾಗ್ಲಿ ನಾವು ಕರ್ತವ್ಯ ನಿರತರಾಗಿರ್ಬೇಕ ಹೊರತು ಕರ್ತವ್ಯ ಭ್ರಷ್ಟರಾಗಬಾರ್ದು. ಭಗವಂತ ಇಲ್ಲ ಅಂತ ಒಂದು ಕ್ಷಣನೂ ನಮ್ಮಲ್ಲಿ ಆಲೋಚನೆ ಬರಬಾರ್ದು.
ಇದಾನೆ ಅಂದ್ರೆ ಇದಾನೆ, ನಮ್ಮನ್ನು ಕಾಪಾಡ್ತಾ ಇದ್ದಾನೆ, ಸಂರಕ್ಷಿಸ್ತಾ ಇದ್ದಾನೆ, ನಮ್ಮ ಒಡನಾಟದಲ್ಲಿದ್ದಾನೆ, ನಮ್ಮ ಹೃದಯದಲ್ಲಿದ್ದಾನೆ, ನಮ್ಮ ಮಾತಲ್ಲಿದ್ದಾನೆ, ನಮ್ಮ ನೋಟದಲ್ಲಿದ್ದಾನೆ, ಎಲ್ಲ ಕಡೆನೂ ಇದ್ದಾನೆ. ಏನಾಗ್ಬೇಕಾಗಿದೆಯೋ ಅದಾಗ್ತಾ ಇದೆ, ಒಪ್ಕೊಂಡ್ಬಿಡ್ಬೇಕು, ಅಕ್ಸೆಪ್ಟ್ ಮಾಡ್ಬೇಕು ನಾವು. ಅಂತಹ ಭಾವನೆಯನ್ನ ನಾವು ಬೆಳೆಸ್ಕೊಳ್ಬೇಕು. ಅದು ತಪಸ್ಸಾಗ್ಬೇಕು ನಮ್ಗೆ. ಕ್ಷಣ ಚಿತ್ತಂ ಕ್ಷಣ ಪಿತ್ತಂ ಇರಬಾರ್ದು. ಏನಾಗ್ತಾ ಇದ್ರು ಅದು ಪರಮಾತ್ಮನ ಕೃಪೆ. ಅದು ಒಳ್ಳೇದ ಕೆಟ್ಟದ ನಾವು ಅನಲೈಸ್ ಮಾಡ್ಬಾರ್ದು. ಅದು ನಮಗ್ ಬಂದಿರ್ತಕ್ಕಂಥದ್ದು, ಅದು ಆಗ್ತಾ ಇರ್ತಕ್ಕಂಥದ್ದು ಕ್ಷಣ. ಅದು ಒಳ್ಳೇದಾದ್ರೂ ಒಂದು ಕ್ಷಣ ಇರುತ್ತೆ, ಕೆಟ್ಟದಾದ್ರೂ ಒಂದು ಕ್ಷಣ ಇರುತ್ತೆ. ಆದ್ರೆ ಪ್ರಾಮಾಣಿಕತೆ ಅನ್ನೋದು, ಸತ್ಯ ಅನ್ನೋದು, ಧರ್ಮ ಅನ್ನೋದು, ನಿಷ್ಠೆ ಅನ್ನೋದು, ನಂಬಿಕೆ ಅನ್ನೋದು ಬಲವಾಗಿ ನಮ್ಗಿರಬೇಕು. ಆಗ ನಾವು ಪೂಜೆ ಮಾಡ್ತಾ ಇರೋದಕ್ಕೂ ನಾವು ನಂಬಿರೋದಕ್ಕೂ ಕರೆಕ್ಟಾಗಿ ನಾವು ಮಾಡ್ತಾ ಇದೀವಿ ಅಂತ ಅರ್ಥ. ಅಪ್ಪ ನಂಬಿಕೆನಲ್ಲಿ ನಾವ್ ಇಟ್ಕೊಂಡು ದೇವ್ರೇನೇನೋ ಮಾಡ್ಬೇಕು ಅನ್ನೋದಾದ್ರೆ, ಅಥವಾ ದೇವರಿಲ್ಲ ಒಳ್ಳೇದಕ್ಕೆ ಬೇಕು ಅಂತಾಗ ದೇವರು ಕೆಟ್ಟದಾಗಿದ್ದಾಗ ದೇವ್ರಿಲ್ಲ ಅನ್ನೋದಾದ್ರೆ ನಾವು ಯಾವ ಕಾರಣಕ್ಕೂ ಪೂಜೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೊಂದ್ ಜನ ದೇವರಿಲ್ಲ ಅಂತ ಹೇಳ್ತಾರೆ. ವರ್ಷ ಬಂದ್ರೆ ಮನೆ ದೇವ್ರ ಪೂಜೆ ಮಾಡ್ತಾರೆ, ದ್ಯಾವ್ರು ಮಾಡ್ತಾರೆ, ಕುಲದೇವ್ರ ಪೂಜೆ ಮಾಡ್ತಾರೆ, ಹಬ್ಬಗಳನ್ನ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ದೇವಸ್ಥಾನದಲ್ಲಿ ದಾನ ಧರ್ಮ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಯಾವ ಪರಿ ಹಾಗಾದ್ರೆ ಇದು ದೇವರಿಲ್ಲ, ದೇವರ ನಂಬಲ್ಲ ಅನ್ನೋದಾದ್ರೆ ಮತ್ತೆ ಏನಕ್ಕೆ ಇದೆಲ್ಲ ಮಾಡ್ತಾ ಇರೋದು? ಇದು ಯಾವ ಪುರುಷಾರ್ಥ, ಇದು ಯಾವ ರೀತಿಯ ದುರಭ್ಯಾಸ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ನಂಬಿಕೆ ಇಲ್ಲ ಅಂದ್ಮೇಲೆ ಇದು ಮಾಡೋ ಅವಶ್ಯಕತೆ ಏನಿತ್ತು? ತಪ್ಪು, ಅಲ್ಲೇ ತಪ್ಪುನ ಹರಿವು, ಅಲ್ಲೇ ತಪ್ಪು ತಪ್ಪು ಯೋಚನೆ, ಅಲ್ಲೇ ಮಾಡಬಾರದನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾನು ಪೂಜೆ ಮಾಡ್ತೀನಿ ವರ್ಷಕ್ಕೊಂದ್ಸಲ, ಮನೆ ದೇವ್ರು ಇದ್ದಾರೆ ಅಂತ ಭಾವಿಸಿ ನಂಬಿಕೆಯಿಂದ ವರ್ಷಕ್ಕೊಂದ್ಸಲ ಮಾಡ್ತಾ ಇದ್ದೀನಿ. ಇಡೀ ಜೀವನಮಾನ ಪೂರ್ತಿ ಆ ನಂಬಿಕೆ ಉಳ್ಕೊಂಡಿರ್ಬೇಕು. ಹೌದು, ನಾನು ಒಂದು ಸಲ ಮಾಡ್ತಿದ್ರು ವರ್ಷಕ್ಕೊಂದ್ಸಲ ಮಾಡ್ತೀನಿ ಅಂತ ಇದು ನಮ್ಮ ಮನೆ ಪದ್ಧತಿ ಸಂಪ್ರದಾಯ ಬಿಡಕ್ಕಾಗಲ್ಲ ಅನ್ನೋದಾದ್ರೆ ಹಾಗಾದ್ರೆ ಪೂರ್ಣ ಪ್ರಮಾಣದಲ್ಲಿ ನಂಬಬೇಕು, ನಂಬಲೇಬೇಕು. ಇದಾರೆ ಅಂತ ಒಂದು ಸಲ ನಾವ್ ಯಾರಿಗೋಸ್ಕರ ಭಯ ಪಟ್ಕೊಳಲ್ಲ. ನಮ್ಮ ಹಿರಿಯರು ಮಾಡ್ಕೊಂಡ್ ಬರ್ತಾ ಇದ್ರು ನಾನ್ ಮಾಡ್ತೀನಿ, ಇಷ್ಟಾನೋ ಕಷ್ಟನೋ ನಾನ್ ಮಾಡ್ತೀನಿ, ಇಲ್ಲ ಅಂದ್ರೆ ನಮಗ್ ತೊಂದ್ರೆ ಆಗುತ್ತೆ ಅಂತ ಅನ್ನೋದಾದ್ರೆ, ತೊಂದ್ರೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಅಲ್ವಾ, ಅದನ್ನ ಕಾಪಾಡ್ತಾ ಇರೋದು ಭಗವಂತನೇ ಅನ್ನೋದಾದ್ರೆ, ನಾವ್ ಇದ್ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ತೊಂದ್ರೆ ಬರುತ್ತೆ, ಕಷ್ಟ ಬರುತ್ತಪ್ಪ, ಬಿಡೋಂಗಿಲ್ಲ ಅಂತ ಅನ್ನೋದಾದ್ರೆ, ಹಾಗಾದ್ರೆ ಪರಮಾತ್ಮ ಇದಾನೆ ಅಂತ ನಂಬಿ ಮಾಡ್ತಾ ಇರೋದು. ಮತ್ ಯಾವತ್ತೂ ಆ ನಂಬಿಕೆ ಇಲ್ಲ ಅಂತ ಹೇಳ್ಬಾರ್ದು ಅಂತ ಅಂತಹ ಒಂದು ಒಳ ಜ್ಞಾನವನ್ನ ನಾವು ಬರ್ಸ್ಕೊಳ್ಬೇಕು. ನಾವ್ ಏನು ನಂಬಿದೀವೋ, ಒಂದು ಸಲ ನಂಬಿದೀವಿ ಅಂದ್ರೆ ಜೀವನ ಪೂರ್ತಿ ನಾವು ನಂಬಲೇಬೇಕಾಗುತ್ತೆ. ಅದು ಅಲ್ಲಾಡ್ಬಾರ್ದು, ಅದು ಯಾರು ಶೇಕ್ ಮಾಡಕ್ ಆಗ್ಬಾರ್ದು. ನಾವು ಸಲಿಗೆ ಕೊಟ್ರೆ ಅಥವಾ ನಾವು ನಕಾರಾತ್ಮಕವಾಗಿ ಆಲೋಚನೆ ಮಾಡ್ತಂದ್ರೆ ಪರಮಾತ್ಮ ಇಲ್ಲ ಅನ್ನೋದು ನಮಗ್ ಬರ್ತಕ್ಕಂಥದ್ದು. ಸತ್ಸಂಗ ಅಂತ ಹೇಳ್ತೇವೆ. ಆ ಸತ್ಸಂಗದಲ್ಲಿ ಇದ್ದಾಗ ಮಾತ್ರ ನಮ್ಗೆ ನಾವ್ ಯಾರು ನಾವೇನು ಅಂತ ತಿಳ್ಕೊಳ್ಳೋ ಒಂದು ಪ್ರಯತ್ನ ಅಥವಾ ಅಂತಹ ಒಂದು ಒಳಗಣ್ಣಿನ ಒಳನೋಟ ನಮ್ಗೆ ಶುರು ಆಗೋದು, ಅವಲೋಕನ ಶುರು ಆಗೋದು. ಮೇಲೆ ಒಂಥರ, ಇನ್ನೊಂಥರ ಇನ್ನೊಂಥರ ಮಾಡ್ತಾ ದೇವ್ರಿಲ್ಲ ಅಂತ ಒಂದ್ಸಲ ದೇವ್ರಿದ್ದಾರೆ ಅಂತಂದ್ರೆ ನಾವು ಎರಡೂ ದೋಣಿ ಮೇಲೆ ಕಾಲಿಟ್ಟಂಗಾಗುತ್ತೆ. ಅದಕ್ಕೆ ಅದು ಯಾವಾಗ್ಲೂ ಅಲ್ಲಾಡ್ತಾನೆ ಇರುತ್ತೆ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಯಾವಾಗ ಬೇಕಾದ್ರೂ ಮುಳುಗೋಗ್ತೀವಿ.
ತೀರಾ ನಾವು ಆಸ್ತಿಕರು ಅಲ್ಲ, ನಾಸ್ತಿಕರು ಅಲ್ಲ, ಹಂಗೆ ನಾವು ಬದುಕ್ತಾ ಇರೋದ್ರಿಂದಾನೇ ಕಷ್ಟಗಳು ಅನ್ನೋದು ನಮಗೆ ತಪ್ಪಿದ್ದಲ್ಲ, ಅಥವಾ ಕಷ್ಟವನ್ನ ಎಂಜಾಯ್ ಮಾಡಕ್ ನಮ್ ಕೈನಲ್ಲಿ ಆಗ್ತಾ ಇಲ್ಲ. ಅದು ಕಷ್ಟನೇ ಅಲ್ಲ, ನಮ್ಮ ಜೀವನಕ್ಕೆ ನಾವು ಮಾಡ್ಕೊಂಡಿರ್ತಕ್ಕಂಥದ್ದೇ ಅದೆಲ್ಲ. ನಮ್ಮ ಒಂದು ದೃಷ್ಟಿಕೋನದಿಂದಾನೇ ಅದು ಕಷ್ಟನ ತಂದುಕೊಂಡಿರೋದೇ ಹೊರತು ಪರಮಾತ್ಮ ಕಷ್ಟವನ್ನ ಕೊಟ್ಟಿಲ್ಲ. ನಮ್ಮ ಆಲೋಚನೆ ದ್ವಂದ್ವದಲ್ಲಿರೋದ್ರಿಂದ, ಅದು ಚಂಚಲ ಆಗ್ತಾ ಇರೋದ್ರಿಂದ, ನಿರ್ಧಾರಗಳನ್ನ ಸರಿಯಾಗಿ ತಗೊಳಕ್ಕೆ ಬರ್ದೇ ಇರೋದ್ರಿಂದ ಅದು ಕಷ್ಟ ಆಗ್ತಾ ಇದೆ. ಪರಮಾತ್ಮ ಅಲ್ಲ ಅದು ಕೊಟ್ಟಿರ್ತಕ್ಕಂಥದ್ದು. ಇಂತಹ ಒಂದು ಜ್ಞಾನವನ್ನ ನಾವು ಪಡ್ಕೊಳ್ದೆ ಮೌಢ್ಯತೆಯಲ್ಲಿ ನಾವು ಬದುಕ್ತಾ ಇರೋದ್ರಿಂದ ಅದು ಕಷ್ಟ ಅಂತ ಅನಿಸ್ತಾ ಇರ್ತದೆ. ದೇವರಿಲ್ಲ ಅಂತ ಹೇಳೋದೆಲ್ಲ ಇದೊಂದು ವಿಚಾರ ತಿಳ್ಕೊಳ್ಳೇಬೇಕಾಗುತ್ತೆ. ನಂಬದ ಮೇಲೆ ಕಡೇ ಉಸಿರಿರೋರ್ಗು ಭಗವಂತ ಇದಾನೆ, ನಮ್ಮ ಸಂಪ್ರದಾಯ ನಾನು ಮಾಡ್ತೀನಿ, ಆಚಾರ ಮಾಡ್ತಾ ಇದ್ದೀನಿ, ಪದ್ಧತಿ ಅನುಸರಿಸ್ತಾ ಇದ್ದೀನಿ ಅನ್ನೋದಾದ್ರೆ ಅದು ಸತ್ಯ, ಅದು ದೇವರು ಇದ್ದಾರೆ. ಇದು ಯಾವುದು ನಾನು ಮಾಡಲ್ಲ, ಒಂದು ಚೂರು ನನ್ನ ಪದ್ಧತಿಯನ್ನು ಆಚರಿಸೋದಿಲ್ಲ, ನಮ್ಮ ವಂಶದಲ್ಲಿ ಏನಾದ್ರೂ ಬಂದಿರ್ಲಿ ನಾನು ದೇವ್ರಿದ್ದಾರೆ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತಂದ್ರೆ ಅದು ನಾಸ್ತಿಕತೆ. ಬೇಡ, ನಿಮ್ಮನ್ನ ನೀವು ನಂಬಿ, ನೀವ್ ಏನ್ ಕೆಲಸ ಮಾಡ್ತೀರೋ ಅದನ್ನ ಮಾಡಿ. ದೇವ್ರ ಪೂಜೆ ಒಂದು ಕ್ಷಣನೂ ಮಾಡೋಂಗಿಲ್ಲ, ದೇವರನ್ನ ನೆನೆಸೋಂಗಿಲ್ಲ, ಯಾರಿಗೋಸ್ಕರನೂ ಮಾಡೋಂಗಿಲ್ಲ. ನಮ್ಮ ಹಿರಿಯರು ಮಾಡಿಟ್ಟು ಹೋಗಿದ್ರು, ನಾನು ಇದು ಮಾಡ್ಲಿಲ್ಲ ಅಂದ್ರೆ ಮಕ್ಳಿಗೆ ಏನಾಗುತ್ತೋ, ಅದು ಬರ್ಲೇಬಾರ್ದು ಆಲೋಚನೆ. ಸಂಪೂರ್ಣವಾಗಿ ನಾಸ್ತಿಕರಾಗಿರ್ಬೇಕು. ಆದ್ರೆ ನಮ್ಮ ದೇಶದಲ್ಲಿ ಈ ತರದ್ದೇ 90% ಇರ್ತಕ್ಕಂಥ ಆಸ್ತಿಕರು ಅಲ್ಲ ನಾಸ್ತಿಕರಲ್ಲ, ಮಧ್ಯದಲ್ಲಿ ಅದನ್ನ ಏನ್ ಅನ್ಬೇಕು ಅಂತವರೇ ಇರೋದು ಜಾಸ್ತಿ, ಅಸ್ತಮಸ್ತಕರು ಅಂತ ಹೇಳ್ಬೇಕು. ಸೊ ಇಂಥದ್ದೇ ಆಲೋಚನೆ ಒಂದು, ಮನಸ್ಸೊಂದು.